ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಪಿಶಾಚಿ, ಪುಟ್ಟ ಪಿಶಾಚಿ, ನಿಂಗೆ ಜ್ವರ ಕಮ್ಮಿ ಆಯಿತು ಅಲ್ವಾ, ಬೆವರ್ತಾ ಇದೆಯಲ್ಲ ಎಂದು ತಾನೇ ಅವಳ ಮುಖವನ್ನು ಒರೆಸಿ ಫ್ಲಾಸ್ಕ್ನಲ್ಲಿದ್ದ ಬಿಸಿ ನೀರನ್ನು ಕೊಡುತ್ತಾನೆ ರುಷ್. ಕೊಸರಾಡುವಷ್ಟು ತ್ರಾಣವಿಲ್ಲದಿದ್ದರಿಂದ ಅವನು ಕೊಟ್ಟ ನೀರನ್ನು ಕುಡಿದ ಋತ್ವಿ ಮತ್ತೆ ಅವನ ಎದೆಗೆ ಒರಗಿದರೆ ಗಟ್ಟಿಯಾಗಿ ಅವಳನ್ನು ಬಳಸಿ ನೆಮ್ಮದಿಯಿಂದ ಮಲಗೇ ಇವಳೆ ಎನ್ನುತ್ತಾ ಅವಳನ್ನು ತಟ್ಟಿ ಮಲಗಿಸುವ ಪ್ರಯತ್ನವನ್ನು ಕೂಡ ಮಾಡುತ್ತಾನೆ. ಮಾರನೆಯ ದಿನ ಕೂಡ ಹಾಗೆಯೇ ಅವಳು ಕೆಳಗೆ ಮಲಗಿದ್ರೆ ತಮ್ಮ ರೂಮಿಗೆ ಎತ್ತಿಕೊಂಡು ಬಂದು ಮಲಗಿಸಿಕೊಳ್ಳುತ್ತಿದ್ದ ರುಷ್. ಅಂದು ಕೂಡ ಅರ್ಧರಾತ್ರಿಗೆ ಎಚ್ಚರವಾದ ಹೆಣ್ಣಿಗೆ ಅವನು ತನ್ನನ್ನೇ ನೋಡುವುದು ಕಂಡಾಗ, ನೀನು ಈ ರೀತಿ ಕಾಳಜಿ ಮಾಡಬೇಕು ಅಂದರೆ ನನಗೆ ಇದೇ ರೀತಿ ಯಾವುದಾದ್ರೂ ದೊಡ್ಡ ರೋಗ ಬರಬೇಕಾ ಎಂದು ಕೇಳುತ್ತಾಳೆ ಋತ್ವಿ. ಆದರೆ ಅವಳಿಗೆ ಉತ್ತರಿಸುವ ಗೋಜಿಗೆ ಹೋಗದ ಹುಡುಗ, ನಾಳೆ ನಮ್ಮ ಪರಿವಾರದಲ್ಲಿ ಹೋಳಿ ಸೆಲೆಬ್ರೇಟ್ ಮಾಡ್ತೀವಿ, ಅಂದರೆ ನಮ್ಮದು ಬೆಂಗಾಲಿ ಸಂಪ್ರದಾಯ ಅಲ್ವಾ, ಸೊ ಬೆಂಗಳೂರಿನಲ್ಲಿರುವ ಬೆಂಗಾಲಿ ಪಂಗಡದವರೆಲ್ಲ ಒಟ್ಟಾಗಿ ಬಣ್ಣಗಳ ಹಬ್ಬ ಮಾಡ್ತಾರೆ, ನಾವೇ ಮೇನ್ ಸ್ಪಾನ್ಸರ್ಸ್, ಸೊ ನೀನು ಕೂಡ ನಾಳೆ ನಮ್ಮೊಂದಿಗೆ ಹೋಳಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡಬೇಕು ಆಯಿತಾ, ಈಗ ನೆಮ್ಮದಿಯಿಂದ ಮಲಗು, ನಾಳೆಯಿಂದ ಹೊಸ ಉದಯ ನಮ್ಮಿಬ್ಬರಿಗೂ ಎನ್ನುತ್ತಾನೆ. ಬರಲ್ಲ, ಯಾವುದಕ್ಕೂ ಬರಲ್ಲ, ನಿನ್ನ ಉದಯ ಟಿವಿ, ಕಲರ್ಸ್, ಸುವರ್ಣ, ಝೀ ಎಲ್ಲ ನಿನ್ನ ಹತ್ರನೇ ಇಟ್ಕೋ ಎಂದವಳು ಅವನಿಗೆ ಬೆನ್ನು ಹಾಕಿದರೆ, ಬರ್ತೀಯಾ, ಬರಬೇಕು, ಬರಲೇಬೇಕಷ್ಟೇ ಎಂದವನು ಅವಳನ್ನು ಹಾಗೆ ಅಪ್ಪಿ ಮಲಗುತ್ತಾನೆ. ಬೆಳಗ್ಗೆ ಪೂರ್ತಿ ಮನೆಯಲ್ಲಿ ಗಡಿಬಿಡಿ, ಕಲರವ ಜೋರು. ಅವರ ಬೆಂಗಾಲಿ ಸೊಸೈಟಿಯಲ್ಲಿ ಹೋಳಿ ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇರುವುದರಿಂದ, ಅದರಲ್ಲೂ ಅವರೇ ಮೇನ್ ಸ್ಪಾನ್ಸರ್ಸ್ ಇದ್ದುದರಿಂದ ಎಲ್ಲರೂ ಸ್ವಚ್ಛ ಬಿಳಿ ಬಣ್ಣದ ಬಟ್ಟೆ ಧರಿಸಿ ರೆಡಿಯಾಗಿದ್ದರು. ರುಷ್ ಕೂಡ ಬಿಳಿ ಬಣ್ಣದ ಜುಬ್ಬ ಪೈಜಾಮದಲ್ಲಿ ಮಿಂಚುತ್ತಿದ್ದ. ಸದ್ವಿನಿ ಕೂಡ ಬಿಳಿ ಬಣ್ಣದ ಚೂಡಿದಾರ್ ಹಾಕಿ ರೆಡಿಯಾಗಿದ್ದಾಳೆ. ಆದರೆ ಋತ್ವಿ ಮಾತ್ರ ಕಪ್ಪು ಬಣ್ಣದ ಡ್ರೆಸ್ ಹಾಕಿದ್ದಾಳೆ. ಲೇ ಇವಳೇ, ಎದ್ದೇಳೆ, ರೆಡಿಯಾಗು, ಬ್ಲ್ಯಾಕ್ ಡ್ರೆಸ್ ತೆಗೆದು ವೈಟ್ ಡ್ರೆಸ್ ಹಾಕೆ, ಅಲ್ಲಿ ಎಲ್ಲ ಕಾಯ್ತಾ ಇದ್ದಾರೆ ನೋಡು, ಇಷ್ಟು ಸಮಾಧಾನವಾಗಿ ಹೇಳ್ತಾ ಇದ್ದೀನಿ, ಸುಮ್ಮ ಸುಮ್ಮನೆ ಕೆರಳುವ ಹಾಗೆ ಮಾಡಬೇಡ ಎಂದು ರುಷ್ ಎಷ್ಟೇ ಮನವಿ ಮಾಡಿದರೂ ಜಗ್ಗದ ಋತ್ವಿ ಕೊನೆಗೆ ಚಟರ್ಜಿ ಪರಿವಾರದವರ ಮನವಿಗೆ ಮಣಿದು ದಾಮಿನಿ ಕೊಟ್ಟ ಬಿಳಿ ಬಣ್ಣದ ಸೀರೆ ಉಟ್ಟು ರುಷ್ನ ಕಾರನ್ನು ಹತ್ತದೆ ವಾಮನ್ರವರ ಕಾರಲ್ಲಿ ಹೋಳಿ ಸೆಲೆಬ್ರೇಷನ್ಗೆ ಹೋಗುತ್ತಾಳೆ. ಹೋಳಿ ಸೆಲೆಬ್ರೇಷನ್ಗೆ ಹೋಗುವವರೆಗೂ ಚಟರ್ಜಿ ಪರಿವಾರ ಅವಳೊಂದಿಗೆ ಇತ್ತು. ಆದರೆ ಅಲ್ಲಿಗೆ ಹೋದ ಕೂಡಲೇ ಅವರ ಹಳೆಯ ಬಂಧು ಮಿತ್ರರು ಸಿಕ್ಕ ಖುಷಿಯಲ್ಲಿ ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಹೋಗುತ್ತಾರೆ. ಅವರೆಲ್ಲ ಹೋದರೆ ಹೋಗಲಿ ಎಂದುಕೊಂಡು ಸ್ವಲ್ಪ ದೂರದಲ್ಲಿ ನಿಂತ ಋತ್ವಿ ತನ್ನನ್ನು ಮಾತನಾಡಿಸಲು ಬಂದವರೊಡನೆ ಮಾತನಾಡಿ ಹೋಳಿ ವಿಶ್ ಮಾಡಿ ಸೆಲ್ಫಿ ಕೇಳಿದವರಿಗೆ ಸೆಲ್ಫಿ ಕೂಡ ಕೊಡುತ್ತಾಳೆ ಹೊರತು ಬಣ್ಣ ಮಾತ್ರ ಹಚ್ಚಿಸಿಕೊಳ್ಳುವುದಿಲ್ಲ. ಹಾಗೆ ಸ್ವಲ್ಪ ದೂರದಲ್ಲಿ ನಿಂತು ತನ್ನನ್ನೇ ನೋಡುತ್ತಿದ್ದ ರುಷ್ನ ಕಡೆಗಣ್ಣಿನಲ್ಲಿ ನೋಡಿಯೂ ನೋಡದಂತೆ ಉಳಿದು ಬಿಡುತ್ತಾಳೆ.
ಆಗ ಅವಳ ಸನಿಹ ಬಂದ ರುಷ್, ಏನೇ ಇವಳೆ, ನಾನು ಕರೆದರೆ ಬರಲ್ಲ, ಅವರೆಲ್ಲ ಕರೆದರೆ ಬರ್ತೀಯಾ? ನಾನು ತಂದುಕೊಟ್ಟ ವೈಟ್ ಡ್ರೆಸ್ ಹಾಕದೆ ವೈಟ್ ಸೀರೆ ಉಟ್ಟಿದ್ದೀಯಾ? ಆದರೂ ನೀನು ಹೇಗಿದ್ರೂ ಚಂದವೇ ಬಿಡು, ಅತಿಲೋಕ ಸುಂದರಿ ನೀನು. ಈಗ ಒಳ್ಳೆಯ ಹುಡುಗಿಯ ಹಾಗೆ ನನ್ನಿಂದ ಬಣ್ಣ ಹಚ್ಚಿಸಿಕೊಂಡು ಬಿಡು ಎಂದು ಅವಳೆದುರು ಬಣ್ಣವನ್ನು ಹಿಡಿಯುತ್ತಾನೆ. ಬೇಕಾಗಿಲ್ಲ, ನನಗೆ ಬಣ್ಣ ಹಚ್ಚಬೇಡ ಅಷ್ಟೇ, ಫೋರ್ಸ್ ಮಾಡಿದರೆ ನಾನು ಇಲ್ಲಿಂದ ಹೋಗ್ತೀನಿ ಎಂದು ಎಚ್ಚರಿಕೆ ಕೊಡುವ ಋತ್ವಿಯ ಅಂಗೈಗಳಿಗೆ ಬಣ್ಣ ಹಚ್ಚಿದ ರುಷ್ ಅವಳದ್ದೇ ಕೈಯಿಂದ ತನ್ನ ಕೆನ್ನೆಗೆ ಬಣ್ಣ ಹಚ್ಚಿಸಿಕೊಂಡು ಅವಳನ್ನೇ ದಿಟ್ಟಿಸಿ ನೋಡಲು, ಬೇಡ ರುಷ್, ನನ್ನಿಂದ ದೂರ ಇದ್ದರೆ ಸರಿ, ನನಗೆ ಈ ರೀತಿಯ ಬಣ್ಣದ ಹಬ್ಬ ಇಷ್ಟ ಆಗಲ್ಲ, ನಾನು ಹೋಳಿ ಹಬ್ಬ ಕೂಡ ಮಾಡಲ್ಲ, ನನ್ನ ಜೀವನದಲ್ಲೇ ಬಣ್ಣಗಳಿಗೆ ಜಾಗವಿಲ್ಲ ಅಂದಮೇಲೆ ನಾನು ಯಾಕೆ ನಿನ್ನ ಜೊತೆ ಬಣ್ಣದ ಹಬ್ಬವನ್ನು ಸೆಲೆಬ್ರೇಟ್ ಮಾಡಬೇಕು? ಇದು ನಿನ್ನ ಕುಟುಂಬದ, ನಿನ್ನ ಪಂಗಡಕ್ಕೆ ಸೇರಿದ ಹಬ್ಬ ಅಲ್ವಾ? ಅದಕ್ಕೆ ನಿನ್ನ ಲವ್ವರ್ ಅಂದರೆ ಫ್ಯೂಚರ್ ವೈಫ್ ಜೊತೆ ಸೆಲೆಬ್ರೇಟ್ ಮಾಡ್ಕೋ ಎಂದು ಜೋರು ಮಾಡಿ ಅಲ್ಲಿಂದ ಹೊರಡುವ ಹೆಣ್ಣಿನ ಜೋರಿಗೆ ಸೊಪ್ಪು ಹಾಕದ ರುಷ್ ಅವಳನ್ನು ಹಿಂದಿನಿಂದ ಗಟ್ಟಿಯಾಗಿ ಬಳಸಿ ತನ್ನ ಗೆನ್ ಕೆನ್ನೆಗೆ ಮೆತ್ತಿದ ಬಣ್ಣವನ್ನು ಅವಳ ಕೆನ್ನೆಯ ಮೂಲಕವೇ ಅವಳ ಕೆನ್ನೆಗೆ ಹಚ್ಚಿದ್ದ. ಥು ಹಂದಿ, ಬಿಡು, ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ, ನನಗೆ ಇದೆಲ್ಲ ಇಷ್ಟ ಆಗಲ್ಲ ಎಂದು ಅವನನ್ನು ತಳ್ಳಿದ ಋತ್ವಿ ಅಲ್ಲಿಂದ ಆಚೆಗೆ ಹೋಗಿ ಆಟೋ ಹತ್ತಿ ನೇರವಾಗಿ ಮನೆಗೆ ಹೋಗುತ್ತಾಳೆ. ಅವಳು ತಮ್ಮ ರೂಮಿಗೆ ಹೋಗಿ ಮುಖದ ಮೇಲಿನ ಬಣ್ಣ ತೆಗೆಯುವ ಹೊತ್ತಿಗೆ ತಾನೂ ಅವಳ ಹಿಂದೆಯೇ ಬಂದಿದ್ದ ರುಷ್. ಋತ್ವಿ ಆಶ್ಚರ್ಯದಿಂದ ಅವನನ್ನೇ ನೋಡುತ್ತಾ, ನೀನ್ಯಾಕೆ ಬಂದೆ, ಅಲ್ಲಿ ಹೋಳಿ ಸೆಲೆಬ್ರೇಟ್ ಮಾಡಲ್ವಾ ಎಂದರೆ, ಇಲ್ಲೇ ನಿನ್ನ ಜೊತೆನೇ ಸೆಲೆಬ್ರೇಟ್ ಮಾಡಬೇಕು ಅಂತ ಬಂದೆ ಎಂದ ರುಷ್ ತನ್ನ ಜೇಬಿನಿಂದ ಬಣ್ಣ ತೆಗೆಯುತ್ತಾನೆ. ಬೇಡ ರುಷ್, ನನಗೆ ಇದೆಲ್ಲ ಇಷ್ಟ ಆಗಲ್ಲ ಎಂದು ಅಲ್ಲಿಂದ ಹೋಗಲು ನೋಡುವ ಹೆಣ್ಣನ್ನು ಬಲವಂತವಾಗಿ ಅಡ್ಡಗಟ್ಟಿದ ರುಷ್ ಅವಳ ಎರಡು ಕೆನ್ನೆಗೆ ಬಣ್ಣ ಹಚ್ಚಿ ಅವಳ ನಡು ಬಳಸಿ ತನ್ನತ್ತ ಸೆಳೆದುಕೊಂಡು ಸೀರೆಯ ಮರೆಯಲ್ಲಿ ಇಣುಕುತ್ತಿದ್ದ ಅವಳ ನಡುವಿನ ಮೇಲೂ ಬಣ್ಣ ಹಚ್ಚಿ ಸಣ್ಣದಾಗಿ ಗಿಲ್ಲಲು ಬೆದರಿದ ಋತ್ವಿ, ಏನು ಮಾಡ್ತಾ ಇದೀಯಾ ಬಿಡು ಎಂದರೂ ಅವಳನ್ನು ಬಿಡದೆ ಅವಳನ್ನು ಹಿಂದಿನಿಂದ ಬಳಸಿ ಅದೇ ಭಂಗಿಯಲ್ಲಿ ಅವಳ ಕೊರಳು, ಕೈ, ಬೆನ್ನು, ಭುಜಕ್ಕೆಲ್ಲ ನಿಧಾನವಾಗಿ ಅಷ್ಟೇ ನವಿರಾಗಿ ಬಣ್ಣ ಬಳಿದ ರುಷ್ ಅವಳ ನಿರಾಕರಣ ನಡುವೆಯೇ ಅವಳಿಗೆ ನಾಜೂಕಾಗಿ ಮುತ್ತಿಡಲು ಆರಂಭಿಸಿದ್ದ. ಬೇಡ ಬಿಡು ರುಷ್, ನನಗೆ ಇದೆಲ್ಲ ಬೇಡ ಅನಿಸುತ್ತೆ ಎಂದು ತಡೆ ತಡೆದು ಹೇಳುವ ಹೆಣ್ಣು ಕಷ್ಟದಲ್ಲೇ ಅವನಿಂದ ಬಿಡಿಸಿಕೊಂಡು ಬಾಗಿಲವರೆಗೂ ಹೋದರೆ ಅವಳನ್ನು ಬಾಗಿಲಿಗೆ ಒರಗಿಸಿದ ರುಷ್, ಬೇಡ ಅಂತ ಹೇಳಬೇಡ ಕಣೆ ಎಂದು ಪಿಸು ನುಡಿದು ಅವಳ ಕಿವಿಯ ಮೆದುವಿಗೆ ಮುತ್ತಿಟ್ಟು ಅವಳನ್ನು ನಯ ನಾಜೂಕಿಂದ ನವಿರಾಗಿ ಮುದ್ದಿಸಲು ಶುರು ಮಾಡಿದ್ದ.
ಅಲ್ಲಿ ಋತ್ವಿಗೆ ಮಾತ್ರ ಇಬ್ಬಂದಿತನ. ಇತ್ತ ಅವನಿಗೆ ಸ್ಪಂದಿಸಲು ಮನಸ್ಸಿಲ್ಲ, ಹಾಗೆ ಅವನಿಂದ ದೂರ ಹೋಗಲು ಆಗುತ್ತಿಲ್ಲ. ಕೊನೆಗೆ ಅವನಿಗೆ ಸ್ಪಂದಿಸಲೇಬಾರದೆಂದು ನಿರ್ಧಾರ ಮಾಡಿದ ಹೆಣ್ಣು, ಬಿಡು ರುಷ್ ಎಂದು ಅವನನ್ನು ತಳ್ಳಿದ ಕೂಡಲೇ ಅವಳ ಸಹಿತವೇ ಬೆಡ್ ಮೇಲೆ ಉರುಳುವ ರುಷ್, ಯಾಕೆ ಬೇಡ ಅಂತೀಯಾ? ಇನ್ನೆಷ್ಟು ದಿನ ನನ್ನನ್ನು ಹೀಗೆ ದೂರ ಇಡಬೇಕು ಅಂತ ನಿರ್ಧಾರ ಮಾಡಿದ್ದೀಯಾ? ನನಗೆ ನಿನ್ನಿಂದ ದೂರ ಇರೋಕೆ ಆಗ್ತಾ ಇಲ್ಲ, ನನಗೆ ನೀನು ಬೇಕೇ ಬೇಕು ಕಣೆ ಇವಳೆ ಎನ್ನುತ್ತಲೇ ಅವಳನ್ನು ಆವರಿಸಲು ನೋಡುತ್ತಾ ಅವಳ ನಡುವಿನ ಮೇಲಿನ ಹಿಡಿತವನ್ನು ಬಿಗಿ ಮಾಡಿ ಅವಳ ಮೊಗದತ್ತ ಬಾಗಿದವನು ಬಣ್ಣ ಮೆತ್ತಿದ್ದ ಅವಳ ಮುಖವನ್ನೆಲ್ಲ ಮುದ್ದಿಸಿದ್ದ. ಬೇಡ ರುಷ್, ನನಗೆ ಹಿಂಸೆ ಆಗ್ತಾ ಇದೆ, ನಿನ್ನ ಮನಸ್ಸಲ್ಲಿ ಪ್ರೀತಿ ಇಲ್ಲದ ಮೇಲೆ ಇದೆಲ್ಲ ಯಾಕೆ ಎನ್ನುತ್ತಿದ್ದ ಹುಡುಗಿಯ ತುಟಿಗೆ ತನ್ನ ತುಟಿಯಿಂದ ಬೀಗ ಹಾಕಿದವನು ಅವಳನ್ನು ಹಿಂಸಾತ್ಮಕವಾಗಿ ಚುಂಬಿಸದೆ ಮೃದುವಾಗಿ ಅಷ್ಟೇ ದೀರ್ಘವಾಗಿ ಚುಂಬಿಸಿ ಅವಳ ಸೆರಗಿಗೆ ಮುಕ್ತಿ ಕೊಟ್ಟು ಅವಳ ದೇಹದ ಮೇಲೆಲ್ಲ ತನ್ನ ತುಟಿಗಳನ್ನು ಹರಿಬಿಡಲು ಬಿಕ್ಕಳಿಸಿ ಬಿಕ್ಕಳಿಸಿ ಜೋರಾಗಿ ಅಳುತ್ತಾಳೆ ಋತ್ವಿ. ಒಡನೆಯೇ ತಾನು ಎದ್ದು ಅವಳನ್ನು ಎಬ್ಬಿಸಿದ ರುಷ್, ಯಾಕೆ ಇಷ್ಟ ಇಲ್ವಾ? ನಾನು ನಿನ್ನನ್ನು ಮುಟ್ಟುವುದು ನಿಂಗೆ ಇಷ್ಟ ಇಲ್ವಾ? ನಾನು ನಿನ್ನ ಹತ್ರ ಬಂದರೆ ನಿಂಗೆ ಕಷ್ಟವಾಗುತ್ತಾ? ನಾನು ನಿನ್ನಿಂದ ದೂರವೇ ಇರಬೇಕಾ ಎಂದು ಗಂಭೀರವಾಗಿ ಕೇಳುತ್ತಾನೆ. ಆಗ ಋತ್ವಿ ಹೌದೆಂದು ತಲೆಯಾಡಿಸಿದಾಗ, ಹಾಗಾದರೆ ನಾನು ಮುಟ್ಟಿದರೆ ನಿಂಗೆ ಕಷ್ಟ ಆಗುತ್ತಾ ಎಂದು ಮತ್ತೆ ಗಂಭೀರವಾಗಿ ಕೇಳಿದ ರುಷ್ಗೆ ಅವಳು, ಹೌದು, ನೀನು ಮುಟ್ಟಿದರೆ ಹತ್ರ ಬಂದರೆ ನನಗೆ ಕಷ್ಟ ಆಗುತ್ತೆ, ಪ್ಲೀಸ್ ನನ್ನಿಂದ ದೂರ ಇರು ಎಂದಾಗ ಕೋಪ ಕೆರಳಿ, ಹಾಗಾದರೆ ಆ ರಿಚಿ ಮುಟ್ಟಿದರೆ ಓಕೆನಾ? ಅವನು ಹೇಗೆ ಎಲ್ಲೆಲ್ಲಿ ಮುಟ್ಟಿದ, ಹೇಗೆ ಸುಖ ಕೊಟ್ಟ, ಎಷ್ಟು ಸುಖ ಕೊಟ್ಟ ಅಂತ ಹೇಳು, ನಾನು ಕೂಡ ಹಾಗೆ ಮಾಡ್ತೀನಿ ಎನ್ನುತ್ತಾನೆ. ಅವನ ಮಾತಿಂದ ಬೆಚ್ಚಿದ ಋತ್ವಿ ತನ್ನ ಕಣ್ಣುಗಳನ್ನು ಅರಳಿಸಿ ಅವನತ್ತ ನೋಡಲು ಅವಳ ಕೆನ್ನೆಗಳನ್ನು ಒತ್ತಿ ಹಿಡಿದ ರುಷ್, ಮಾತಾಡೆ, ಅವನು ಹೇಗೆ ಸುಖ ಕೊಡ್ತಾ ಇದ್ದ ಹೇಳು, ನಾನು ಹಾಗೆ ಮುಟ್ಟಲು ಸಿದ್ಧ. ಅದಕ್ಕೆ ತಾನೇ ಗಂಡ ಅಂತ ನಾನಿದ್ರೂ ಅವನನ್ನು ಹುಡುಕಿಕೊಂಡು ಡೈಲಿ ಲಾಡ್ಜ್ಗೆ ಹೋಗ್ತಾ ಇದ್ದೆ, ನೀನು ಎರಡೆರಡು ಗಂಟೆ ಅವನೊಂದಿಗೆ ಸುಖಿಸಿ ಬರ್ತಾ ಇದೆಯಲ್ಲ, ಹೇಳೆ ಮಾತಾಡೆ. ಅದಕ್ಕೆ ಇಷ್ಟು ದಿನದಿಂದ ನಾನು ನಿನ್ನಿಂದ ದೂರವೇ ಇದ್ದಿದ್ದು, ನಿಂಗೆ ಹಿಂಸೆ ಕೊಟ್ಟಿದ್ದು. ಆದರೆ ನನಗೆ ನಿನ್ನಿಂದ ದೂರ ಇರೋಲು ಆಗಲ್ಲ ಕಣೆ, ಬರೀ ದೈಹಿಕವಾಗಲ್ಲ, ನಿಂಗೆ ನೋವು ಕೊಟ್ಟರೆ ಅದರ ಹತ್ತರಷ್ಟು ನೋವು ನನಗಾಗುತ್ತೆ. ಅದಕ್ಕೆ ಇವತ್ತಿಂದ ಆ ರಿಚಿಯ ವಿಷಯ ಮರೆತು ಮತ್ತೆ ನಿನ್ನೊಂದಿಗೆ ಮೊದಲಿನಂತೆ ಇದ್ದು ಬಿಡೋಣ ಅಂದ್ಕೊಂಡೆ. ಹ್ಞೂ, ಆದರೆ ನೀನು ನಿಂಗೆ ಅವನು ನೀಡಿದ ಸುಖವನ್ನು ಮರೆಯೋಕೆ ಆಗ್ತಾ ಇಲ್ವೇನೋ ಅಲ್ವಾ? ಅದಕ್ಕೆ ನಾನು ಹತ್ರ ಬಂದರೆ ಕಷ್ಟ ಆಗುತ್ತೆ ಅಂತ ಹೇಳ್ತೀಯ ಎಂದವನ ಮಾತಿನಲ್ಲಿದ್ದ ವ್ಯಂಗ್ಯಕ್ಕೆ ಕಣ್ಣೀರೇ ಅವಳ ಉತ್ತರ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಈಗ ಗೊತ್ತಾಯ್ತು ಅಲ್ವಾ ಅವನೇಕೆ ಅಷ್ಟು ಬದಲಾದ ಹಾಗೆ ವರ್ತಿಸುತ್ತಿದ್ದ ಅಂತ? ಆ ಹುಡುಗಿ ಅವನ ವಿಡಿಯೋವನ್ನು ಪಡೆಯುವ ಸಲುವಾಗಿ ಲಾಡ್ಜ್ಗೆ ಹೋಗಿ ಯಾರನ್ನೂ ಭೇಟಿ ಮಾಡದೆ ಎರಡು ಗಂಟೆ ಇದ್ದು ಬರ್ತಾ ಇದ್ಲಲ್ಲ, ಕೊನೆಗೆ ಹಾಗೆಲ್ಲ ಮಾಡಿದ್ದು ಯಾರು ಅಂತ ಕಂಡು ಹಿಡಿದು ಪೊಲೀಸರಿಗೂ ಒಪ್ಪಿಸಿದಳಲ್ಲ, ಆ ವಿಚಾರ ಪೂರ್ತಿಯಾಗಿ ತಿಳಿಯದೆ ಹೋದರೂ ಅವಳು ಲಾಡ್ಜ್ಗೆ ಹೋಗುತ್ತಿದ್ದಳು ಎನ್ನುವ ವಿಚಾರ ಅವನಿಗೆ ತಿಳಿದಿದೆ. ಹಾಗೆ ಅವಳು ಲಾಡ್ಜ್ನಲ್ಲಿ ಮೀಟ್ ಮಾಡ್ತಾ ಇದ್ದಿದ್ದು ರಿಚಿ ಎನ್ನುವುದು ಕೂಡ ತಿಳಿದಿದೆ. ಅದೇ ಕಾರಣಕ್ಕೆ ಅವನು ಹೀಗೆಲ್ಲ ವರ್ತಿಸುತ್ತಿದ್ದದ್ದು. ಈಗ ಅವನ್ಯಾಕೆ ಬದಲಾದ ಎನ್ನುವುದಕ್ಕೆ ನಿಮಗೆಲ್ಲ ಉತ್ತರ ಸಿಕ್ಕಿದೆ. ಆದರೆ ಅವನು ಕೇಳುತ್ತಿರುವ ಪ್ರಶ್ನೆಗೆ ಋತ್ವಿ ಏನಂತ ಉತ್ತರ ಕೊಡ್ತಾಳೆ ಎನ್ನುವುದು ಕೂಡ ಕುತೂಹಲಕಾರಿಯಾದ ವಿಚಾರ. ಅಲ್ಲದೆ ರಿಚಿ ಜೊತೆ ಇನ್ಯಾರೋ ಒಬ್ಬರು ಸೇರಿಕೊಂಡಿದ್ರಲ್ಲ, ಅದು ಕೂಡ ಯಾರು ಅಂತ ಸದ್ಯದಲ್ಲೇ ಗೊತ್ತಾಗುತ್ತೆ. ಅಲ್ಲಿಯವರೆಗೂ ನೀವೆಲ್ಲ ಕಾಯಬೇಕು. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. Take care, bye bye.